Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು. ಈ ಎರಡು ಕುದುರೆ ಜೊತೆ ಇನ್ನೊಂದು ಕುದುರೆ ರೇಸ್ಗೆ ಬರಬಹುದು. ಕುರ್ಚಿ ಕಿತ್ತಾಟದ ಬಗ್ಗೆ ಸಂಸದ ಮಾಜಿ ಸಿಎಂ Basavaraj Bommai ಬೊಮ್ಮಾಯಿ ಹೊಸ ಬಾಂಬ್ ಹಾಕಿದ್ದಾರೆ. ನೋಡಿ, ಕಾಂಗ್ರೆಸ್ನವ್ರಿಗಿಂತ ಬಿಜೆಪಿಯವರಿಗೆ ಹೆಚ್ಚಿನ ಮಾಹಿತಿಗಳು ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ ನಮ್ಮ ಪ್ರಕಾರ. ಯಾಕಂದ್ರೆ ಅವರೇ ಭವಿಷ್ಯಗಳನ್ನು ನುಡಿತಾ ಇದ್ದಾರೆ ಜಾಸ್ತಿ. ಎರಡು ಕುದುರೆ ಆಲ್ರೆಡಿ ರೇಸ್ನಲ್ಲಿ ಇದ್ದಾವೆ, ಇನ್ನೊಂದು ಕುದುರೆ ಯಾವುದು? ಹಾಗಾದ್ರೆ ಬೊಮ್ಮಾಯಿ ಅವರ ಪ್ರಕಾರ ಖರ್ಗೆ ಅವರ ಅಥವಾ ಎಂ ಬಿ ಪಾಟೀಲ, ಜಾರಕಿಹೊಳಿನ, ಪರಮೇಶ್ವರ? ಆ ಕುದುರೆ ಬಗ್ಗೆ ಈಗಾಗಲೇ ಕೇಂದ್ರದಲ್ಲಿ ಚರ್ಚೆ ನಡೀತಾ ಇದೆ. ಆ ಕುದುರೆ ಕಾರ್ಡ್ ಹಾರ್ಸ್ ಎಂದ Basavaraj Bommai, ಡಾರ್ಕ್ ಹಾರ್ಸ್. ಫೋಟೋದಲ್ಲಿ ನಾಲ್ಕರಿಂದ ಐದು ಕುದುರೆ ಕಾಣ್ತಿರ್ಬೋದು, ಅವು ಓಡೋದಿಲ್ಲ. ಅಂದ್ರೆ ಓಡೋ ಕುದುರೆಗೆ ಹೈಕಮಾಂಡ್ ಈಗ ಪಟ್ಟವನ್ನ ಕಟ್ಟಬಹುದು. ಕಾಂಗ್ರೆಸ್ಸು ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೇ ಪ್ರಾರಂಭ ಮಾಡಿದೆ ಕುದುರೆ ವ್ಯಾಪಾರವನ್ನ. ಅವಿಶ್ವಾಸ ನಿರ್ಣಯ ಮಂಡಿಸುವಂತಹ ಪ್ರಕ್ರಿಯೆ ಕೂಡ ಬರಬಹುದು. ಮಹಾರಾಷ್ಟ್ರ ಶಾಸಕರನ್ನ ಇದೇ ಡಿ ಕೆ she ಇಟ್ಕೊಂಡಿದ್ದು ಮರೆತು ಬಿಟ್ರಾ? ಹಾವೇರಿಯಲ್ಲಿ ಬೊಮ್ಮಾಯಿ ಪ್ರಶ್ನೆ ಮಾಡಿದ್ದಾರೆ.
ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯ
ಅದರಿಂದ ರಾಜ್ಯ ರಾಜ್ಯದ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಈಗ ನಮ್ಗೆ ಕಾಣ್ತಿರುವಂಥ ಎರಡು ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂಥ ಒಂದು ಕುದುರೆಯು ಕೂಡ ರೇಸಿಗೆ ಬಂದರೆ ಆಶ್ಚರ್ಯ ಇಲ್ಲ.
ಯಾವತ್ತು ಸರ್ ಅದು ಕುದುರೆ ಯಾವತ್ತು ಸರ್?
ಅದು ಹೇಳ್ತಾರೆ, ಇನ್ನು ಕೇಂದ್ರದಲ್ಲಿ ಚರ್ಚೆಗೆ ಬಿದ್ದಿದೆ.
ಜಾರಕಿಹೊಳಿ ಹೇಳ್ತಾರೆ
Dark horse, dark horse, dark horse
ನಾಲ್ಕರಿಂದ ಐದು ಕುದುರೆ ಓಡಾಕುಂತಾವ.
ಅಲ್ಲ, ಸೀರಿಯಸ್ ಆಗಿ ಹೇಳ್ತಾರೆ. ಹಂಗೆ ಹಂಗೆ ರಗಡೆ ಕುದುರೆ ಫೋಟೋದಾಗ ನಾಲ್ಕೈದು ಕಾಣ್ತಾವೆ ಕರೆ, ಓಡೋ ಯಾವ ಫೋಟೋದಾಗಿರೋ ಓಡೋದಿಲ್ಲ, ಫೋಟೋದಾಗಿರೋ ಕುದುರೆ ಯಾವ ಓಡ್ತಾವ?
ಸರ್, ಈಗ ಈ ರಾಜಕೀಯ ವಿದ್ಯಮಾನಗಳನ್ನು ನೋಡ್ತಾ ಹೋದ್ರೆ ತಮ್ಗೇನಾದ್ರೂ ಮುಂದೆ ಬೆಳಗಾವಿ ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸುವಂತದ್ದು ಏನಾದ್ರು ಅನಿವಾರ್ಯತೆ ಬರುತ್ತಾ ಸರ್ ತಮ್ಮ ಪಕ್ಷಕ್ಕೆ?
ಸರ್. ಜಾರಕಿ
ಅದು ನೋಡ್ಬೇಕು. ಈಗ ಇನ್ನು ಎಂಟನೇ ತಾರೀಕುವರೆಗೂ ಇದೆ. ಇದೇ ಥರ ಮುಂದುವರೆದ್ರೆ ಖಂಡಿತವಾಗೂ ಅವಿಶ್ವಾಸ ಮಂಡನೆ ಮಾಡುವಂಥ ಒಂದು ಸಂದರ್ಭ ಬಂದರೂ ಆಶ್ಚರ್ಯ ಇಲ್ಲ.
ಜಾರಕಿಹೊಳಿ ಹೇಳ್ತಾರೆ, ಕುದುರೆ ವ್ಯಾಪಾರ ಮಾಡೋದು ಬಿಜೆಪಿ ಅವ್ರ ಕೆಲಸ, ನಾವು ಕಾಂಗ್ರೆಸ್ನವ್ರದಲ್ಲ.
ಎಲ್ಲಿ ಕಾಂಗ್ರೆಸ್ನವ್ರು ಯಾವಾಗಿಂದ ಪ್ರಾರಂಭ ಮಾಡಿದ್ದಾರೆ? ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದನೇ ಪ್ರಾರಂಭ ಮಾಡಿದ್ದಾರೆ. ಅವಾಗಿನ ಜಾರಕಿಹೊಳಿ ಅವರು ಎಲ್ಲಿದ್ದರು? ರಾಜಕಾರಣದಾಗಿರಲಿಲ್ಲ. ಹೀಗಾಗಿ ಕಾಂಗ್ರೆಸ್ ಇತಿಹಾಸವನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಮಹಾರಾಷ್ಟ್ರದ ಎಲ್ಲ ಶಾಸಕರನ್ನ ಇದೇ ಡಿ ಕೆ ಶಿವಕುಮಾರ್, ವಿಲಾಸರಾವ್ ದೇಶ್ಮುಖ್ ಅವ್ರನ್ನ ಬೆಂಗಳೂರಿನಲ್ಲಿ ಇಟ್ಕೊಂಡಿದ್ದು ಮರ್ತು ಬಿಟ್ರೆ. ಅದರಿಂದ ರಾಜ್ಯ ರಾಜ್ಯದ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಈಗ ನಮ್ಗೆ ಕಾಣ್ತಿರುವಂಥ ಎರಡು ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂಥ ಒಂದು ಕುದುರೆಯು ಕೂಡ.